ಇಲ್ಲಿಂದ ತೊಗೋಬೇಕ, ಒಂದು ಗೊಬ್ಬರ ಹಾಳಿ ತೊಗೋಬೇಕ, ತಗೊಂಡು ಈ ಥರ ಕಟ್ಬೇಕ್ರಿ ಇದನ್ನ. ಆದ್ರೆ ಭಾರಿ ಒಂದು ಏಟ ಸೇಫ್ ಆಗಿರ್ಬೇಕು.
ಪಟ ಪಟ ಪಟ. ಇದಕ್ಕೆ ದಾಳ ತಗೊಂಡು ಮತ್ತೆ ಇನ್ನೊಂದು ಇದಕ್ಕೆ ದಾಳ ಐತಿ.
ಏನು ಬೇಡ ಬೇಡ್ರಿ,
ಹಾಂ.
ಆದ್ರೆ ಧೈರ್ಯ ಇರ್ಬೇಕ್ರಿ ಅಷ್ಟೇ ರೀ.
ಅವ್ರು ಮತ್ತೆ ಜಾಡ ಕೊಟ್ಟು ನಿಂದ್ರಬೇಕು.
ಕಟ್ಟುವಾಗ ನೀವು ಕಟ್ಟಿ ಹಂಗೆ ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ. ಎತ್ತಿ ಕ್ಯಾಶಿ ಜಾಡ್ಸೋದಲ್ರಿ, ಇದು ಐತೆ ಇಲ್ಲ ಅನ್ನೋದು ಅಷ್ಟೇ ತೋರಿಸ್ತೇನೆ ನಾನು.
ಹಾಂ.
ಫೋಟೋ
ಯಾಕಂದ್ರೆ ಇದು ಚಳಿ ಆಕತ್ತಲ್ರಿ, ಅದಕ್ಕೆ ಬರೋದು ಅದ ಬಿಸಾಕತ್ತಿ. ಏನು ಬೇಡ್ರಿ, ಜರಿದ್ವಿ ಏನು ಬೇಡ್ರಿ.
ಹೆಸರು ಇಲ್ಲ.
ಅದು ಒಂದು ಬಡಿಗೆ ತೋರಿ ಅಷ್ಟೇ.
ಸಣ್ಣದು
ಇನ್ನೊಂದು ಈಟ ಅತ್ತ ಸತ್ತಿರ್ನ ನೋಡ್ರಿ.
ಇಲ್ರಿ, ಅಲ್ಲೇ ಐತ್ರಿ ಇನ್ನೂ ಅದು.
ಇನ್ನೂ ಅಲ್ಲೇ ಐತಲ್ರಿ.
ಇನ್ನು ಕಿತ್ತಿಲ್ರಿ.
ಇಲ್ಲಿ ಏನಾರ ಇಟ್ಟಿರ್ನ ದೇವ್ರದ್ದು ಬುಕ್ ಐತೆ?
ಏನಿಲ್ಲ ರೀ,
ಇಲ್ಲ ರೀ, ಏನಿಲ್ಲ ರೀ.
ಏನಿಲ್ರಿ
ರೊಕ್ಕ ಇಟ್ಟಾಡ್ರಿ ಬರ್ರಿ ಫೋನ್ ನಂಬರ್.
ನೋಡ್ರಿ.
ಇಲ್ರಿ,
ಹಾಂ, ಆಯ್ತು ನೋಡಿ.
ಈಚೆ ಕಡೆ ಹೊಳತ್ರಿ ಅದ, ಈಚೆ ಕಡೆ ಹೊಳತದ.
ಹಾಂ, ಆಚೆ ಕಡೆ ಹೊಳ್ಳಿ ಅದ. ನಾನು ಇತ್ತಾಗ ಕಳಿಸ್ತೀನಿ ಇದನ್ನ. ಇಲ್ಲೇ ಅಷ್ಟೇ ನೀವು ಇಷ್ಟು ಇದ್ರ ಮ್ಯಾಗ ಹತ್ತಮ್ಮ.
ಸರಿ ನೋಡಿಲ್ಲ. ಸರಿ ಬಾ ಸಿಗಡಿ.
ಈಚೆ ಕಡೆ ಬಂತ್ರಿ ಅದ, ಈಚೆ ಕಡೆ ಬರಾಕತ್ರಿ ಅದ.
ಹಾಂ, ಬರ್ರಿ ಬರ್ಲಿ, ಎಲ್ಲ ಎಲ್ಲಾರ ಬರ್ಲಿ ಅದು.
ಅಲ್ಲೇ ಐತಿ, ಅಲ್ಲೇ ಐತ್ರಿ, ಅಲ್ಲೇ ಐತ್ರಿ ಬುಡಕ.
ಮಕ ಅತ್ತಾಗ ಮಾಡೈತ್ರಿ.
ಮಗ ಇತ್ತಾಗ ಮಾಡೈತ್ರಿ ಅದು.
ಸರಿ ಸರಿ ಸರಿ, ಮಾಡಿ ಮಾಡಿ ಸರಿ.
ಇದ್ರ ಬಿಡಕ್ ಮಾಡ್ಯಾಕ.
ಹಾಂ, ಆಚೆ ಕಡೆ ಹೊಳತ್ ನೋಡ್ರಿ.
ಅಲ್ಲಿ ನೋಡೋಣ ಈಗ.
ಎಲ್ಲ ಹಾಕ್ತೇನೆ
ಆಚೆ ಕಡೆ ಹೋಗ.
ನಾನು. ಹೊರಗೆ ತೊಗೊಂಬಂದು ಹಾಕ್ಬೇಕಂತ ನಾ ಅಂತೀನಿ, ಅದು ಇಲ್ಲೇ ಒಳಗೆ ಹೋಗತ್ತಂತಂದ್ರೆ ಇಷ್ಟು ಇಷ್ಟು ಇಡ್ತೇನೆ ನೋಡ್ರಿ ನೀವು.
ಹಾಂ.
ಅದು ಅಷ್ಟೇ ನೀವು ಸರಿ ಸರಿ ಇಲ್ಲೇ ಇಡುವೆ ಅಷ್ಟೇ ಮಾಡ್ತಿರ್ಬೇಕು ಅಷ್ಟೇ ನೀವು. ಅದು ಮಗ್ಲ ಹಿಡ್ಕೊಂಡು ಬರ್ತೈತಿ.
ಅಲ್ಲೇ ಬಂತ್ರಿ ಆಚೆ ಕಡೆ ನಾನು.
ಇಲ್ಲ, ಅಲ್ಲೇ ಬಂತ್ರಿ ಬಾ.
ಹಾಂ, ಹೊಳ್ಳಿ
ಅತ್ತಾಗ ಮುಖ ಮಾಡ್ತ್ರಿ ಬಂತಾಳ್ರಿ.
ಇಲ್ಲ ಇಲ್ಲ ಇಲ್ಲ, ಈಚೆ ಕಡೆ, ಈಚೆ ಕಡೆ
ತಮ್ಮ
ಇಲ್ಲ ಇತ್ತಾಗಿದ್ದಾಳೆ.
ಐತಾಳ್ರಿ.
ಇರ್ಲಿ, ಅದು ಎಲ್ಲಾರು ಮಾಡಲಿ ಅದು.
ಇಲ್ಲ, ಇತ್ತಾಗಿದ್ದಾಳ್ರಿ.
ಅವಸ್ ತೆಗಿಬೇಕಿತ್ತು ನಾವು ಚೀಲ.
ಯಾವ್ದು ಅದು ಅದು ಇಲ್ಲೇ ಬರ್ತೈತೆ ಅದು. ಸರಿ, ಇದಕ್ಕೆ
ಬಾಡಿ ಮಕ್ಕಳ.
ಬಂತ್ರೆ
ಇಲ್ರಿ.
ಇಲ್ಲ ಇಲ್ಲ.
ಹಾಂ, ಬರ ಅಂತ.
ಹಾಂ, ಹಾಳಾಕತ್ತಾಳ್ರಿ.
ಹ್ಞೂ ಬಿಡ್ರಿ, ಸುಮ್ಮನೆ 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 ಅಷ್ಟ.
ಬಂತ್ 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 ಬಂತ್
ಅದನ್ನ ನೀವೇ ಮಾಡಿ ನೀವು ಅಟ್ಟ.
ಹಾಂ.
ಮ್ಯಾಗ ಅಲ್ಲೇ ಹೋರಿ, ಅಲ್ಲೇ ಹೋರಿ, ಮ್ಯಾಗ ಹೋರಿ.
ಇಲ್ಲಿ ಬಾರ.
ತೋ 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 ಅದು ಅತ್ತ ಹೋತು.
ಮಾಡಾತಂತ ಮಾಡಾತಂತ ಮಾಡ.
ಯಾಕೆ ಬಾಯ್ ಮಾಡತ್ತೀರಿ ಮರ?
ಸುಮ್ಮನೆ ಸುಮ್ಮನೆ.
ಏ ಕೊಪ್ಪಿನ ಏನೋ ನುಂಗ ತಾಳದ.
ಏ ನುಂಗಿಲ್ಲ ಅದು.
ಹೋಲಿ ಹೋಲಿ ಹೋಲಿ, ಅತ್ತ ಹೋತ್ ಹೋದ್ರ ಅದು.
ಹಾಂ ರೀ.
ಏ ತುದಿಲ್ ಜಕ್ಕೊಂಬಿಡ್ರಿ ಅದನ್ನ.
ಅಲ್ಲೇ ಇಟ್ಬಿಡ್ರಿ.
ಅಲ್ಲಿ ಮಕ್ಕಳ ನೀರು ಮಾಡ್ಲಲ್ಲ ನೋಡ್ರಿ.
ಇಲ್ಲಿ ತಕ್ಕೋರಿ. ಇಲ್ಲಿ ಇಲ್ಲಿ ಇಲ್ಲಿ.
ಓ ಬೋ ಬೋ ಬೋ
ಅದು
ಏ, ನೀ ಅಲ್ಲೇ ಅಲ್ಲೇ ಹಿಡ್ಕೊರಿ, ಅಲ್ಲೇ ಹೋಗತ್ತಿಲ್ಲ. ಆ ಪೈಪಿನ ಕಡೆನೇ ಹಿಡ್ರಿ. ಜೂಮ್ ಮಾಡ್ರಿ, ಜೂಮ್ ಮಾಡ್ರಿ.
ಹಾ.
ಹೋಗತ್ತ ಸುಮ್ಮನೆ ಹೋಗತ್ತಿ. ಹಾಂ, ಜೂಮ್ ಮಾಡ್ರಿ, ಜೂಮ್ ಮಾಡ್ರಿ. ಒಬ್ರು ಫೋಟೋ ಹೊಡ್ಕೊರಿ ಅದನ್ನ. ಹೋಗತ್ತೆ, ಸುಮ್ಮನೆ ಇರ್ರಿ. ಹೋಗತ್ತೆ, ಅಲ್ಲೇ ಹೋಗತ್ತೆ.
ಬಸ್ ಓಡ್ತತ್ ಹಂಗ.
ಹಿಡ್ಕೊರಿ, ಏನು ಹಿಡ್ಕೊ. ಏ
ಹ್ಞೂ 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 ಹ್ಞೂ.
ಕೈ ಮುಸ್ತರ್ತೇನದು.
ಅಲ್ರಿ, ಅದನ್ನ ಪೈಪ್ ಮುಸ್ಸರ್ಸ್ಬೇಕು.
ಬೇಡ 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 ಬೇಡ.
ಪೈಪ್ ಇನ್ನಟ್ ಮುಂದೆ ಸರಿಸಿ ಬಿಡ್ಬೇಕಿಲ್ರಿ ಅದನ್ನ.
ಇಲ್ಲ, ಹಾಕ ಸುಮ್ಮನೆ, ಹಾಕ ಸುಮ್ಮನೆ. ಇನ್ನು ಹಿಡ್ಕೊರಿ. ನೀವು ಇದನ್ನ ಅವಾಗ ನಾವು ಸರಿ.
ಎಷ್ಟು ದೊಡ್ಡಲ್ಲ ಐತಿದು.
ದೊಡ್ಡದೈತಪ್ಪ ಅದು. ಬಸ್ ಬಿಡ್ತತ್ ನೋಡೋದು ಹಂಗ.
ಇದ್ರಾಗ
ನುಂಗತ್ತದೇನ?
ಇಲ್ಲ ಇಲ್ಲ ಇಲ್ಲ, ಏನು
ಹಲೋ. ಹಾ, ಹೇಳ್ರಿ.
ಹೊಳೆ ಹೊಳೆ ಇಳಿತ್ರಿ.
ಇಲ್ಲ ಇಲ್ಲ.
ಇಲ್ಲಿ ದರಾದ ಐತಿ ಹೇಳ್ರಿ.
ಎಬ್ಸಿ ಬಿಡ್ತಾರೆ ನೋಡ್ರಿ ಅದನ್ನ.
ತೋ ಹಿಡ್ಕೊರಿ ಇಲ್ಲ.
ಕುತ್ತಿಗೆ ಐತ್ರಿ ಅಲ್ಲಿ.
ಹಾಂ,
ಕುತ್ತಿಗೆ
ಎಬ್ಸಿ ಬಿಡ್ತಾರೆ ನೋಡ್ರಿ ಅದನ್ನ.
ನಿನ್ನೆ ಇದು ಇವತ್ತು ಮುಂಜಾನೆ ಬಂದ್ ಮಾಡೈತ್ರಿ ಅವನ್ನ. ಹಾ. ಹ್ಞೂ. ಹಾ, ಆಯ್ತು. ಹೌದ್ರಿ.
ಹೋದ್ರಿ.
ಇದನ್ನ ಇಷ್ಟು ಒಮ್ಮೆಲೆ ಎತ್ತಿ ತೊಗೊಂಬರಂಗಿಲ್ಲ ಅದನ್ನ.
ಇಲ್ರಿ, ಹೊಳೆ ಆಗ್ತಾನೆ.
ಆ ಪೈಪ್ ತೊಗೊಂಬರ್ರಿ ಹೇಳ್ತೀನಿ.
ನಮಸ್ಕಾರಪ್ಪ.
ಆವಾಜ್ ಬಾರ್ದು.
ತೊಂಬರ್ರಿ.
ನೋಡಿ ಹೆದರಿ ಹೆಂಗೆ ಹೊಲಕ್ಕೆ ಹಾವು ಐತ್ರಪ್ಪ, ಕೆಟ್ಟ ಹಾವು. ಹ್ಞೂ ರೀ, ಟ್ರೆಜರಿ ಬಿಡಕ್ಕಿತ್ತು. ಹ್ಞೂ ರೀ.
ಹಿಡ್ಕೊರಿ ನೀವು.
ಹೌದ್ರಿ, ಅವ್ರು ಹಾವು ಹಿಡಿಯಾರು ಬಂದಾರಪ್ಪ. ಹ್ಞೂ ರೀ.
ಇಲ್ಲೇ ಬರ್ತದೆ.
ಹ್ಞೂ ರೀ, ದೊಡ್ಡ ಐತ್ರಿ.
ನೀವು.
ಹ್ಞೂ ರೀ, ಸಿಕ್ತ್ರಿ. ಹಾಕಿ ಚೀಲ ಹಾಕಿ ಪ್ಯಾಕ್ ಮಾಡತ್ತಾರ. ಹಾಂ ಹಾಂ ಹಾಂ.
ಚೀಲ ಗಟ್ಟಿ ಐತದ.
ಫೋನ್ ತಕೊರಿ.
ಎಲ್ಲಿ ಎಲ್ಲಿ ಮಾಡೋದು?
ಗಣೇಶ ಎಣ್ಣೆ ತಂದು ಮಾಡಿ
ಹಳ್ಳ ದಾಟಿ ಹೋಗುದ್ರಿ ನೀವು.
ಹಳ ದಾಟಿದ್ರೆ ಕಲ್ಕೊಂಡು ಹೋಗ್ತೀವಿ.
ಅಲ್ಲೇ ಇದ್ರಾಗ ಇತ್ತಿದು ಈಗ ಈ ಹಾವು
ನೀವೇ ಬಿಟ್ಟಿದ್ದೇನೆ ಇದು?
ಏ ಸ್ವಲ್ಪ ನಲ್ದಾಗ ಹಿಡಿದಿದ್ದಿಲ್ಲ ಬಾ.
ಅದಲ್ರಿ ಅಲ್ಲಿ ಇದ್ರಾಗ ರೀ. ಯಾರ ಅವ್ರು ಯಾರ ಹೆಸ್ರ ಬರೋಲ್ಲ ನಮ್ಗೆ. ಇಲ್ಲಿ ಅದಾರಲ್ಲ ಯಾರು ಇವ್ರು?
ಮೈಸೂರು.
ಶಾಂತಗೌಡ್ರು.
ಹ್ಞೂ.
ಅಲ್ಲೇ ಒಂದು ಹಿಡ್ಕೊಂಡು ಹೋಗಿದ್ನೆ, ಒಂದು ಹೋಗ್ಬಿಟ್ಟಿದ್, ಇನ್ನೊಂದು ಐತೆ ಅಂದಿದ್ರು ಅವ್ರು. ಆ ಗೊರ್ರೋಗನೇ ಎಲ್ಲೇ ಹೋಗಿತ್ತು ಅದು. ಅದ ಇರ್ಬೇಕ್ರಿ ಇದು.
ಓಹೋ.
ಇಲ್ಲೇ ಅಡ್ಡಾಡಕತ್ತ ನೋಡ್ರಿ. ಇಷ್ಟ ಆಯ್ತು ನೋಡ್ರಿ, ಹಿಂಗಿದ್ದಿದ್ದು.
ಒಂದ್ ಐತ್ರಿ ನಾಗರಾವ್ ದೊಡ್ಡದೈತಿ.
ಹಾಂ
ಬಂದಾಗ ಬಂದಾಗ
ಒಣತೈತಿ.
ಹಾಂ ಏನಿಲ್ಲ, ಅಷ್ಟು ತೂತಿದ್ದು ಇದು ಬರಲ್ಲ.
ಇದಕ್ಕಿಂತ ಉದ್ದ ಐತಿ ಅದು.
ನಾವು ಹೋಲ್ ಮಾಡ್ಬೇಕ್ರಿ. ಹಾಂ, ಇರ್ ಬರ್ರಿ.
ಇಲ್ಲ, ಗಾಳಿ ಆಡ್ತದೆ.